ಭಾರತ ಒಂದು ನಾಡು, ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಧರ್ಮ, ತತ್ವ ಇವೆಲ್ಲದರ ಒಕ್ಕೂಟವೇ ಈ ಭೂಮಿ. ಆದರೆ ಶತಮಾನಗಳ ಆಕ್ರಮಣ, ಗುಲಾಮಗಿರಿ, ವೈಮನಸ್ಸು ಮತ್ತು ವಿಭಜನೆಗಳಿಂದಾಗಿ ಈ ನಾಡು ತನ್ನ ಮೂಲ ಸ್ವಭಾವವನ್ನು ನಿಧಾನವಾಗಿ ಕಳೆದುಕೊಳ್ಳತೊಡಗಿತು. ಇಂತಹ ಸಂದರ್ಭದಲ್ಲೇ ಜನ್ಮ ತಾಳಿತು ಒಂದು ಮಹಾನ್ ಸಂಘಟನೆ. ಅದು ಯಾವ ರಾಜಕೀಯ ಪಕ್ಷವಲ್ಲ, ಯಾವ ಮತಪಂಥವಲ್ಲ, ಅದು ಒಂದು ಚಳವಳಿ, ಒಂದು ಚಿಂತನೆ, ಒಂದು ಜೀವನ ಶೈಲಿ. ಹೌದು, ಅದೇ rashtriya swayamsevak sangh R S S. ಹೌದು ಸ್ನೇಹಿತರೆ, ಇದು ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿ ದಿನ. ನಾಗಪುರದ ಒಂದು ಚಿಕ್ಕ ಮನೆ. ಅಲ್ಲಿ ಸೇರಿದ್ದ ಕೆಲವು ಯುವಕರು, ಅವರ ಜೊತೆ ಒಬ್ಬ ವೈದ್ಯ. ಆದರೆ ಕೇವಲ ವೈದ್ಯ ಅಲ್ಲ, ಅವರೊಬ್ಬರು ದೇಶಭಕ್ತ, ಕ್ರಾಂತಿಕಾರಿ, ದೃಷ್ಟಿವಂತ. ಅವರೇ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್. ಹೌದು ಸ್ನೇಹಿತರೆ, ಅವರು ಕೇಳಿದ ಪ್ರಶ್ನೆ, ಭಾರತ ಒಂದು ಮಹಾಶಕ್ತಿಯಾಗಬೇಕೆಂದರೆ ಏನು ಬೇಕು ಎಂದು. ಅದಕ್ಕೆ ಅವರಲ್ಲಿದ್ದಂತಹ ಉತ್ತರ, ಅದು ಸೈನ್ಯದಿಂದಲೂ ಆಗುವುದಿಲ್ಲ, ಕಾನೂನಿನಿಂದಲೂ ಆಗುವುದಿಲ್ಲ, ಅದು ಸಂಘಟಿತ ಸಮಾಜದಿಂದ ಮಾತ್ರ ಸಾಧ್ಯ ಎಂದು ಮನಗಂಡ ಅಂದು ಅವರು ನೆಟ್ಟ ಬೀಜವೇ ಇಂದು ಲಕ್ಷಾಂತರ ಸ್ವಯಂ ಸೇವಕರ ಬೃಹತ್ ವೃಕ್ಷವಾಗಿದೆ. ಅದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರ ದೃಷ್ಟಿಯಲ್ಲಿ ಸ್ವಾತಂತ್ರ್ಯ ಪಡೆಯುವುದು ಗುರಿಯ ಮೊದಲ ಹೆಜ್ಜೆ. ಆದರೆ ನಿಜವಾದ ಗುರಿ ಎಂದರೆ ಸ್ವಾತಂತ್ರ್ಯ ಪಡೆದ ನಂತರವೂ ಈ ನಾಡಿನ ಜನರು ಶ್ರದ್ಧೆಯಿಂದ, ಶಿಸ್ತಿನಿಂದ, ಸಂಘಟನೆಯಿಂದ ಹಿಂದೂ ಸಂಸ್ಕೃತಿಯನ್ನು ಉಳಿಸಿಕೊಂಡು ಸಾಗಬೇಕು ಎನ್ನುವಂಥದ್ದಿತ್ತು. ಇದನ್ನು ಸಾಧಿಸಲು ಅಗತ್ಯವಿದ್ದದ್ದು ಒಬ್ಬ ವ್ಯಕ್ತಿಯಲ್ಲ, ಒಬ್ಬ ನಾಯಕನಲ್ಲ, ಆದರೆ ಅದು ಸಮೂಹದ ಶಕ್ತಿಯಾಗಿತ್ತು. ಅದೇ ಕಾರಣಕ್ಕೆ ಅವರು ಆರಂಭಿಸಿದರು ಶಾಖೆ. ಸಾಧಾರಣ ಮೈದಾನದಲ್ಲಿ ಬೋನಿಗೆ ಬಂದು ಆಟವಾಡುವಂತೆ ಕಾಣುವ ಆ ಶಾಖೆ, ಆದರೆ ಅದರ ಒಳ ಅರ್ಥ ಶಿಸ್ತು, ದೇಶಪ್ರೇಮ, ಸಂಘಟನೆ, ಸೇವಾ ಮನೋಭಾವ. ಹೌದು ಸ್ನೇಹಿತರೆ, ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನೆಟ್ಟ ಬೀಜ ಮೊದಲಿಗೆ ಕೆಲವೇ ಜನರ ಕೈಯಲ್ಲಿ ಬೆಳೆಯತೊಡಗಿತು. ಆದರೆ ಬೇಗನೆ ಅದು ನಾಗಪುರದ ಮನೆ ಮಾತಾಯಿತು. ಪ್ರತಿದಿನ ಸಂಜೆ ಮಕ್ಕಳು, ಯುವಕರು, ವೃದ್ಧರು ಸಹ ಒಂದು ಮೈದಾನದಲ್ಲಿ ಸೇರಿ ಕ್ರೀಡೆ, ವ್ಯಾಯಾಮ, ಶಿಸ್ತು ಇವೆಲ್ಲವನ್ನು ಮಾಡುತ್ತಿದ್ದರು. ಹೊರಗೆ ನೋಡಿದಾಗ ಇದು ಕೇವಲ ಆಟ, ವ್ಯಾಯಾಮ ಅನ್ನಿಸಬಹುದು. ಆದರೆ ಒಳಗೆ ನಡೆಯುತ್ತಿದ್ದದ್ದು ಒಂದು ಚಿಂತನೆ ರೂಪುಗೊಳ್ಳುವುದು, ಒಂದು ಸಂಘಟನೆಯ ಶಕ್ತಿ ಬೆಳೆಯುವುದಾಗಿತ್ತು. ಆ ಕಾಲದಲ್ಲಿ ಭಾರತ ಗುಲಾಮಗಿರಿಯಲ್ಲಿ ಸಿಲುಕಿತ್ತು. ಬ್ರಿಟಿಷ್ ಸರ್ಕಾರ ಈ ರೀತಿಯ ಸಂಘಟಿತ ಚಟುವಟಿಕೆಗಳನ್ನು ಅನುಮಾನದಿಂದ ನೋಡುತ್ತಿತ್ತು. ಅವರಿಗೆ ಭಯ, ಇವರು ಒಂದಾಗಿ ಬಂದರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಬಲ ಕೊಡುತ್ತಾರೆ ಎಂಬುದು. ಆದರೆ RSS ಯಾವುದೇ ನೇರ ರಾಜಕೀಯ ಚಟುವಟಿಕೆಯಲ್ಲಿ ತೊಡಗಲಿಲ್ಲ. ಅವರ ಗುರಿ ಸಮಾಜವನ್ನು ಒಳಗಿನಿಂದ ಬದಲಾಯಿಸುವುದು. ಅವರ ಶಕ್ತಿ ವ್ಯಕ್ತಿ ನಿರ್ಮಾಣವಾಗಿತ್ತು. ಅವರ ಹಾದಿ ಶಿಸ್ತು ಮತ್ತು ಸೇವೆಯಾಗಿತ್ತು. ಇನ್ನು ನಾವು ಆರ್ ಎಸ್ ಎಸ್ನ ವಿಸ್ತರಣೆ ಮತ್ತು ಶಾಖೆಗಳ ಬೆಳವಣಿಗೆ ಬಗ್ಗೆ ನೋಡ್ತಾ ಹೋಗುವ. ಶಾಖೆಯ ಮಾದರಿಯೇ ಆರ್ ಎಸ್ ಎಸ್ನ ವಿಶೇಷತೆಯಾಗಿದೆ. ಒಂದು ಮೈದಾನದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ಪ್ರತಿದಿನವೂ ಶಾಖೆ ನಡೆಯುತ್ತಿದೆ. ಅಲ್ಲಿ ಕಲಿಯುವಂತಹ ಪಾಠಗಳು ರಾಷ್ಟ್ರಭಕ್ತಿ, ದೇಹಶಕ್ತಿ, ಮನೋಶಕ್ತಿ, ಶಿಸ್ತು ಮತ್ತು ಸಹಕಾರ. ಯಾವುದೇ ದೊಡ್ಡ ಭಾಷಣಗಳಿಲ್ಲ, ಪುಸ್ತಕ ಅಥವಾ ತರಗತಿಗಳಿಲ್ಲದೆ ಕೆಲವೇ ಸೆಕೆಂಡ್ಗಳ ಡ್ರಿಲ್ ಎನ್ನಬಹುದು. ಒಟ್ಟಿಗೆ ಆಡುವಂತಹ ಆಟಗಳು ಮತ್ತು ಒಟ್ಟಿಗೆ ಮಾಡಿದಂತಹ ಪ್ರಾರ್ಥನೆ ಇವೇ ಬದುಕಿನ ದಿಕ್ಕನ್ನು ಬದಲಾಯಿಸುತ್ತದೆ.
ಇರುವಂಥದ್ದು. ಇದರಿಂದಾಗಿ RSS ನಿಧಾನವಾಗಿ ಬೆಳೆಯತೊಡಗಿತು. ಮೊದಲು ನಾಗಪುರ, ನಂತರ ಮಹಾರಾಷ್ಟ್ರದ ಇತರ ಜಿಲ್ಲೆಗಳು, ನಂತರ ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಬಂಗಾಳ. ಸ್ವಲ್ಪ ವರ್ಷಗಳಲ್ಲೇ RSS ಒಂದು ಪ್ರಾದೇಶಿಕ ಸಂಘಟನೆಯಾಗಿ ಬೆಳೆಯಿತು. ಸಾವಿರದ ಒಂಬೈನೂರ ಮೂವತ್ತರ ದಶಕ ಬಂದಾಗ RSS ಒಂದು ರಾಷ್ಟ್ರವ್ಯಾಪ್ತಿಯ ಚಳವಳಿಯ ನಾಂದಿ ಹಾಡಿತ್ತು. ಹಾಗಾದ್ರೆ ಬನ್ನಿ ಸ್ನೇಹಿತರೆ, ಹೆಡ್ಗೇವಾರ್ ಅವರ ದೃಷ್ಟಿಕೋನವನ್ನು ನೋಡ್ತಾ ಹೋಗುವ. ಡಾಕ್ಟರ್ ಹೆಡ್ಗೇವಾರ್ ಅವರು ತಮ್ಮ ಜೀವನದ ಕೊನೆಯವರೆಗೂ ಒಂದೇ ಮಾತು ಹೇಳಿದರು, ಸಂಘಟನೆ ಇಲ್ಲದ ಜನಾಂಗ ದೀರ್ಘಕಾಲ ಉಳಿಯುವುದಿಲ್ಲ ಎಂದು. ಅವರು ತಮ್ಮ ಆರೋಗ್ಯ ಹಾಳಾದರೂ ಕಡೆಯ ಶ್ವಾಸದವರೆಗೂ ಶಾಖೆಯ ಕೆಲಸ ನಿಲ್ಲಿಸಲಿಲ್ಲ. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ತೀರಿಕೊಂಡಾಗ RSS ಕೇವಲ ಹದಿನೈದು ವರ್ಷ ವಯಸ್ಸಿನ ಸಂಸ್ಥೆಯಾಗಿತ್ತು. ಆದರೆ ಅದು ಈಗಾಗಲೇ ಸಾವಿರಾರು ಯುವಕರ ಹೃದಯದಲ್ಲಿ ಬೇರು ಬಿಟ್ಟಿತ್ತು. ಹೆಡ್ಗೇವಾರ್ ಅವರ ನಂತರ ಮಹಾನ್ ನಾಯಕ ಗುರುತತ್ವಜ್ಞ ಮಾಧವ ಸದಾಶಿವ ಗೋಳ್ವಲ್ಕರ್ ಗುರೂಜಿ ನಾಮಧೇಯದಿಂದ ಆರ್ಎಸ್ಎಸ್ನ ದ್ವಿತೀಯ ಸರಸಂಘ ಚಾಲಕರಾದರು. ಅವರ ಕಾಲದಲ್ಲಿ ಆರ್ಎಸ್ಎಸ್ನ ವಿಸ್ತರಣೆ ಇನ್ನೂ ವೇಗವಾಗಿ ನಡೆಯಿತು. ಅವರು ನೀಡಿದ ಚಿಂತನೆ RSS ಕೇವಲ ಸಂಘಟನೆಯಲ್ಲ, ಅದು ಒಂದು ಸಾಂಸ್ಕೃತಿಕ ಕ್ರಾಂತಿ ಎಂದು. ಇದರಿಂದ RSS ದೇಶಾದ್ಯಂತ ಸಾವಿರಾರು ಶಾಖೆಗಳನ್ನು ಸ್ಥಾಪಿಸಿತು. ಮುಂದೆ ನಾವು ಆರ್ಎಸ್ಎಸ್ನ ಮೇಲಿನ ಕೆಲವು ತಪ್ಪು ಕಲ್ಪನೆಗಳನ್ನು ನೋಡುತ್ತಾ ಹೋಗೋಣ. ಬ್ರಿಟಿಷರ ಕಾಲದಲ್ಲಿ ಆರ್ಎಸ್ಎಸ್ನ ಮೇಲೆ ಹಲವಾರು ಅನುಮಾನಗಳು ಇದ್ದವು. ಕೆಲವರಿಗೆ ಇದು ಕ್ರಾಂತಿಕಾರಿ ಸಂಘಟನೆ ಎಂದು ಭಾಸವಾಯಿತು, ಮತ್ತವರಿಗೆ ಇದು ಹಿಂದೂ ಸಂಘಟನೆ ಎಂಬ ಕಾರಣಕ್ಕೆ ವಿರೋಧವೂ ಕಂಡಿತು. ಆದರೆ ಸತ್ಯ ಏನು ಎಂದರೆ, RSS ತನ್ನ ಶಾಖೆಗಳ ಮೂಲಕ ಕೇವಲ ಸಮಾಜವನ್ನು ಸಂಘಟಿಸುವುದರಲ್ಲಿ ತೊಡಗಿತ್ತು. ಅದರ ಒಟ್ಟು ಗುರಿ ರಾಷ್ಟ್ರ ನಿರ್ಮಾಣವಾಗಿತ್ತು. ಹೆಡ್ಗೇವಾರ್ ಮತ್ತು ನಂತರದ ಗುರೂಜಿ ಇಬ್ಬರು ರಾಜಕೀಯ ಚಟುವಟಿಕೆಗಳಿಂದ ದೂರ ಉಳಿದು ಸಮಾಜದ ಬಲವರ್ಧನೆಗೆ ಒತ್ತು ನೀಡಿದವರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಾವು ಸ್ವಾತಂತ್ರ್ಯವನ್ನು ಪಡೆದೆವು. ಆದರೆ ಅದರ ಜೊತೆ ಬಂದ ನೋವು ವಿಭಜನೆ. ಲಕ್ಷಾಂತರ ಜನರ ಜೀವನ ಅಸ್ತವ್ಯಸ್ತವಾಯಿತು. ಶರಣಾರ್ಥಿಗಳು ಗಡಿಯಲ್ಲಿ ತಂಗುವ ಸ್ಥಿತಿ ಎದುರಾಯಿತು. ಆ ಸಮಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು ಹೊರತುಪಡಿಸಿದ ಸೇವೆ ಅಸಾಧಾರಣವಾಗಿತ್ತು. ಗಡಿಭಾಗದಲ್ಲಿ ಶರಣಾರ್ಥಿಗಳಿಗೆ ಆಹಾರ, ಬಟ್ಟೆ, ಆಶ್ರಯ ಒದಗಿಸಿದರು. ಮಕ್ಕಳಿಗೆ ಶಿಕ್ಷಣ, ಮಹಿಳೆಯರ ರಕ್ಷಣೆ, ರೋಗಿಗಳಿಗೆ ಚಿಕಿತ್ಸಾ ಶಿಬಿರ ಇವೆಲ್ಲವೂ ಸ್ವಯಂ ಸೇವಕರ ಕೈಯಲ್ಲಿ ನಡೆದು ಹೋಯಿತು. ಈ ಸೇವೆಯ ಕಾರಣಕ್ಕೆ ಅನೇಕ ರಾಷ್ಟ್ರ ನಾಯಕರಿಗೂ RSS ಬಗ್ಗೆ ಹೊಸ ದೃಷ್ಟಿಕೋನ ಮೂಡಿತು. ಹಿಂದೂ ಸಮಾಜದ ಸಂಘಟನೆ ಆರ್ಎಸ್ಎಸ್ನ ಹೃದಯ. ಆರ್ಎಸ್ಎಸ್ನ ಮೂಲ ನಂಬಿಕೆ ಭಾರತದ ಆತ್ಮವೇ ಹಿಂದೂ ಸಂಸ್ಕೃತಿ. ಹಿಂದೂ ಎಂದರೆ ಒಂದು ಮತವಲ್ಲ, ಅದು ಒಂದು ಜೀವನ ಶೈಲಿ. ಅದು ಸಾವಿರಾರು ವರ್ಷಗಳ ಪರಂಪರೆ. ಹಿಂದೂ ಸಮಾಜ ಸಂಘಟಿತವಾದಾಗ ಮಾತ್ರ ಭಾರತ ತನ್ನ ಶಕ್ತಿಯನ್ನು ತೋರಿಸಬಲ್ಲದು. ಆದ್ದರಿಂದ ಆರ್ಎಸ್ಎಸ್ನ ಮೊದಲ ಆದರ್ಶವೇ ಹಿಂದೂ ಸಮಾಜ ಸಂಘಟನೆ. ಅವರು ಹೇಳುವ ಮಾತು, ಹಿಂದೂಗಳು ಬಲಿಷ್ಠರಾಗಬೇಕು, ಶಿಸ್ತಿನಿಂದಿರಬೇಕು, ಸಂಘಟಿತರಾಗಿರಬೇಕು. ಆದ್ದರಿಂದಲೇ ರಾಷ್ಟ್ರ ಬಲಿಷ್ಠವಾಗುತ್ತದೆ. ವಸುದೈವ ಕುಟುಂಬಕಂ, ವಿಶ್ವಮಾನವೀಯ ದೃಷ್ಟಿಕೋನ. RSS ಕೇವಲ ದೇಶಪ್ರೇಮದ ಚಳುವಳಿಯಲ್ಲ, ಅವರ ದೃಷ್ಟಿಕೋನ ಇನ್ನೂ ದೊಡ್ಡದು.
ಸಂಘ ಹೇಳುತ್ತದೆ, ವಸುದೈವ ಕುಟುಂಬಕಂ, ಅಂದರೆ ಜಗತ್ತೇ ಒಂದು ಕುಟುಂಬ. ಇದು ಆರ್ ಎಸ್ ಎಸ್ನ ಎರಡನೇ ಆದರ್ಶ. ಹಿಂದೂ ಸಮಾಜ ಸಂಘಟಿತವಾಗುವುದೇ ಮೊದಲ ಹಂತ, ಆದರೆ ಅಂತಿಮ ಗುರಿ ಸಮಗ್ರ ವಿಶ್ವಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು. ಸಂಘದ ಸೇವಾ ಕಾರ್ಯಗಳು ಶಿಕ್ಷಣ, ಗ್ರಾಮಾಭಿವೃದ್ಧಿ, ಸಮಾಜ ಸೇವೆ. ಆರ್ ಎಸ್ ಎಸ್ ಶಕ್ತಿ ಕೇವಲ ವ್ಯಕ್ತಿ ನಿರ್ಮಾಣದಲ್ಲಲ್ಲ, ಅದನ್ನು ನಾವು ಸಮಾಜದ ಸೇವೆಯಲ್ಲೂ ಕೂಡ ನೋಡಬಹುದು. ಪ್ರತಿ ಶಾಖೆ, ಪ್ರತಿಯೊಂದು ಸ್ವಯಂ ಸೇವಕ ಅವರು ದೇಶಾಭಿಮಾನದಿಂದಲೇ ಸೇವೆ ಮಾಡುತ್ತಾರೆ. ಅದರ ಪರಿಣಾಮ ಪ್ರತಿ ಪ್ರಾಂತ್ಯ, ಪ್ರತಿಯೊಂದು ಗ್ರಾಮ, ಪ್ರತಿಯೊಂದು ಊರು ಹಳೆಗಾದರೂ ಹೊಸ ಶಕ್ತಿ ಹೊಂದುತ್ತದೆ. ಶಿಕ್ಷಣ ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ನ ಪಾತ್ರ ಅಪಾರವಾಗಿದೆ. ಭಾರತದಲ್ಲಿ ಶಿಕ್ಷಣ ಎಲ್ಲಕ್ಕಿಂತಲೂ ಕೂಡ ಮಹತ್ತರವಾಗಿದೆ. ಸಮಾಜವನ್ನು ಬಲಿಷ್ಠಗೊಳಿಸುವುದು ಉತ್ತಮ ವ್ಯಕ್ತಿ ನಿರ್ಮಾಣದಿಂದ ಮಾತ್ರ ಸಾಧ್ಯವಾಗಿದೆ. ಈ ದೃಷ್ಟಿಯಿಂದ ಆರ್ ಎಸ್ ಎಸ್ ಹಲವಾರು ಶಾಲೆಗಳು, ವಿದ್ಯಾಮಂದಿರಗಳನ್ನು ಕೂಡ ಸ್ಥಾಪಿಸಿದೆ. ಮಕ್ಕಳಿಗೆ ಉತ್ತಮ ಪಾಠಗಳು, ಜೀವನ ಮೌಲ್ಯಗಳ ಶಿಕ್ಷಣ, ದೈಹಿಕ ಮತ್ತು ಮಾನಸಿಕ ಶಕ್ತಿ ಬೆಳೆಸುವುದು ಕೂಡ ಇದರ ಉದ್ದೇಶವಾಗಿತ್ತು. ಇವೆಲ್ಲ ಆರ್ ಎಸ್ ಎಸ್ನ ಶಾಖೆಗಳ ಮೂಲಕ ನಡೆಯುತ್ತದೆ. ಇಲ್ಲಿ ಕಲಿಯುವ ಪಾಠ ಕೇವಲ ಪುಸ್ತಕದ ವಿಷಯವಲ್ಲ, ಆದರೆ ಜೀವನದ ಕಲಿಕೆಯೂ ಸಹ. ನೈಸರ್ಗಿಕ ವಿಪತ್ತು ಸಂಭವಿಸಲಿ, ಪ್ರವಾಹ ಬರಲಿ, ಭೂಕಂಪ, ಅಪಾಯ, ಅಂತಹ ಸಮಯದಲ್ಲಿ ದೇಶಕ್ಕೆ ಮೊದಲು ತಲುಪುವವರು ಆರ್ ಎಸ್ ಎಸ್ನ ಸ್ವಯಂ ಸೇವಕರು. ಆಹಾರ, ಬಟ್ಟೆ, ಔಷಧಿ, ಆಶ್ರಯ ಒದಗಿಸುವುದು, ಕುಟುಂಬಗಳಿಗೆ ತುರ್ತು ನೆರವು ನೀಡುವುದು, ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆ, ಇದು ಕೇವಲ ಸೇವೆಯಲ್ಲ, ಅದು ನಿಜವಾದ ದೇಶ ಪ್ರೇಮ, ನಿಜವಾದ ಮಾನವೀಯತೆ. ಸ್ವಯಂ ಸೇವಕರ ಜೀವನ ಶೈಲಿಯನ್ನು ನೋಡ್ತಾ ಹೋಗುವ. ಸ್ವಯಂ ಸೇವಕರ ಜೀವನ ಶೈಲಿ ಸೇವೆ, ಶಿಸ್ತು, ಸಾಧನೆಯಾಗಿದೆ. ಪ್ರತಿದಿನ ಬೆಳಗ್ಗೆ ಶಾಖೆ, ಕಸರತ್ತು, ಡ್ರಿಲ್, ಪ್ರಾರ್ಥನೆ. ಪ್ರತಿಯೊಬ್ಬ ಸ್ವಯಂ ಸೇವಕನ ಈ ಶ್ರೇಷ್ಠತೆಯನ್ನು ಬದುಕಿನಲ್ಲಿ ಅನುಸರಿಸುತ್ತಾನೆ. ಅದರ ಪರಿಣಾಮ ಅವರು ಒಂದು ವ್ಯಕ್ತಿಯನ್ನು ಪ್ರೇರೇಪಿಸುತ್ತಾರೆ, ಒಂದು ಕುಟುಂಬವನ್ನು ಬಲಪಡಿಸುತ್ತಾರೆ, ಒಂದು ಸಮುದಾಯವನ್ನು ಸಂಘಟಿಸುತ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭವಾದ ಆರ್ ಎಸ್ ಎಸ್ ಇಂದು ನೂರು ವರ್ಷಗಳ ಮೇಲುಗೈ ಸಾಧಿಸಿದೆ. ಈ ನೂರು ವರ್ಷಗಳಲ್ಲಿ ಆರ್ ಎಸ್ ಎಸ್ನ ಹಾದಿ, ಸವಾಲು, ಶಿಸ್ತಿನ ಪರೀಕ್ಷೆ, ಸೇವೆ, ಉತ್ಸಾಹ ಇವೆಲ್ಲದರ ಪ್ರತೀಕವಾಗಿದೆ. ಆರ್ ಎಸ್ ಎಸ್ನ ತತ್ವ ದೇಶಭಕ್ತಿ ಎಂದರೆ ಶಿಸ್ತು, ಸೇವೆ, ಗೌರವ. ದೇಶದ ಗೌರವವನ್ನು ನಿಮ್ಮ ಜೀವನದಲ್ಲಿ ಪ್ರತಿಬಿಂಬಿಸುವಿರಿ. ಕೇವಲ ದೇಶದ ಇತಿಹಾಸ ಓದುವುದು ಮಾತ್ರವಲ್ಲ, ಅದರ ಭವಿಷ್ಯ ನಿರ್ಮಾಣಕ್ಕೆ ಸಹಾಯ ಮಾಡುವುದು ಕೂಡ ಆಗಿದೆ. ನಿಮ್ಮ ಜೀವನದ ಪ್ರತಿಯೊಂದು ಕ್ರಮ ದೇಶಭಕ್ತಿ, ಶಿಸ್ತು, ಸೇವೆ ಈ ಮೂರು ಮೌಲ್ಯಗಳನ್ನು ಪ್ರತಿಬಿಂಬಿಸಲಿವೆ. ಶಕ್ತಿಶಾಲಿ, ಶಿಸ್ತುಪಾಲಕ, ಸೇವಾ ಮನೋಭಾವ ಹೊಂದಿರುವ ವ್ಯಕ್ತಿಯಾಗಲು, ಸಮಾಜಕ್ಕೆ, ದೇಶಕ್ಕೆ ಉದಾಹರಣೆಯಾಗಲು ಇವೆಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ದಾರಿದೀಪವಾಗಬಹುದು. ಹೀಗಾಗಿ ಇಂದಿನ ಯುವಕರು ಆರ್ ಎಸ್ ಎಸ್ನ ಶಕ್ತಿ, ಸಾಧನೆ, ಆದರ್ಶಗಳು ನಿಮ್ಮ ಜೀವನದ ಪಾಠವಾಗಲಿ. ಶಿಸ್ತು, ಸೇವೆ, ದೇಶಭಕ್ತಿ ನಿಮ್ಮ ಜೀವನದ ತ್ರಿಮೂರ್ತಿಗಳಾಗಲಿ. ಈ ಮೂರು ಮೌಲ್ಯಗಳನ್ನು ಅನುಸರಿಸಿ ನಿಮ್ಮ ಜೀವನ ಮತ್ತು ದೇಶದ ಭವಿಷ್ಯವನ್ನು ಬೆಳಗಿಸಿರಿ ಎಂದು ಹೇಳುತ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇವೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಲ್ಲದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಎಂದು ಹೇಳುತ್ತಾ ಇವತ್ತಿನ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇವೆ.